ಸ್ನೇಹಿತರೆ, Nirmala Sitharaman ಅವರು Karnataka ದಿಂದ ಚುನಾಯಿತರಾದ ಓರ್ವ ಸಂಸದೆ ಅನ್ನೋದನ್ನ ನೀವು ಮರ್ತು ಬಿಟ್ಟಿದ್ದೀರಾ. ಸದ್ಯ ಮೋದಿ ಸರ್ಕಾರದಲ್ಲಿ ಹಣಕಾಸು ಸಚಿವೆ ಆಗಿರುವ ಇವರು ಎರಡ್ ಸಾವಿರದ ಹದಿನಾರರಿಂದ Karnataka ದಿಂದ ಚುನಾಯಿತರಾದ ನಂತರ ನಮ್ಮ ರಾಜ್ಯಕ್ಕೆ ಮಾಡಿದಾದ್ರೂ ಏನು? ಗಣತಂತ್ರ ದೇಶವಾಗಿರುವ ಭಾರತದಲ್ಲಿ ಪ್ರತಿ ರಾಜ್ಯವು ತನ್ನ ಜನರ ಹಿತಾಸಕ್ತಿಯನ್ನ ಕಾಪಾಡಿಕೊಳ್ಳಲು ಕೆಲಸ ಮಾಡ್ತದೆ. ಆಗ ಅಲ್ಲಿನ ಚುನಾಯಿತ ಪ್ರತಿನಿಧಿಗಳು ತಮ್ಮ ರಾಜ್ಯದ ಒಳಿತಿಗಾಗಿ ರಾಷ್ಟ್ರ ಮಟ್ಟದಲ್ಲಿ ದನಿ ಎತ್ತಬೇಕು. ಡಬಲ್ ಎಂಜಿನ್ ಸರ್ಕಾರ ಇದೆ ಎಂಬ ಮಾತ್ರಕ್ಕೆ ತಕತೈ ಕುಣಿತ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಏನು ಸಾಧಿಸೋದಕ್ಕೆ ಸಾಧ್ಯ ಇಲ್ಲ. ಇದನ್ನ ರಾಜ್ಯದಲ್ಲಿ BJP ಸರ್ಕಾರ ಇದ್ದಾಗ ನಮ್ಮ ಅರಿವಿಗೆ ಬಂದಿದೆ. ಕೇಂದ್ರ ಮತ್ತೆ ರಾಜ್ಯ ಎರಡರಲ್ಲೂ BJP ಇದ್ರೂ ಕೇಂದ್ರ ರಾಜ್ಯದ ಕಡೆಗೆ ಮೂಸಿ ಕೂಡ ನೋಡ್ತಾ ಇಲ್ಲ. Karnataka ದ್ದೇ ಸಂಸದೆಯಾಗಿರುವಂತಹ Nirmala Sitharaman ಅವರು ಬಜೆಟ್ ಮಂಡನೆ ಮಾಡಿದ ನಂತರ ಫೆಬ್ರವರಿ ಒಂದರಂದು Karnataka ದ congress ಸಂಸದ ಡಿ ಕೆ ಸುರೇಶ್ ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಕೇಂದ್ರ ಸರ್ಕಾರ ಆರ್ಥಿಕವಾಗಿ ದಕ್ಷಿಣದ ರಾಜ್ಯಗಳಿಗೆ ಅನ್ಯಾಯ ಮಾಡ್ತಾ ಇದೆ, ಹೀಗೆ ಮುಂದುವರೆದ್ರೆ ಪ್ರತ್ಯೇಕ ರಾಷ್ಟ್ರ ಕೇಳಬೇಕಾಗತ್ತೆ ಅಂತ ಡಿ ಕೆ ಸುರೇಶ್ ಅವರೊಂದು ಹೇಳಿಕೆಯನ್ನ ಕೊಟ್ರು. ಇದ್ರ ಬಗ್ಗೆ ವ್ಯಾಪಕವಾದ ಚರ್ಚೆ ಇಡೀ ದೇಶದಲ್ಲಿ ನಡೆಯಿತು. ಕೇಂದ್ರ ದಕ್ಷಿಣ ಭಾರತದ ರಾಜ್ಯಗಳಿಗೆ ಜಿಎಸ್ಟಿ ಮತ್ತೆ ನೇರ ತೆರಿಗೆಯ ಸರಿಯಾದ ಪಾಲನ್ನು ಕೊಡ್ತಾ ಇಲ್ಲ, ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ, ದಕ್ಷಿಣದ ರಾಜ್ಯಗಳಿಂದ ಸಂಗ್ರಹಿಸುವ ಹಣವನ್ನ ಉತ್ತರದ ರಾಜ್ಯಗಳಿಗೆ ಕೊಡ್ತಾ ಇದೆ, ಇದು ಮುಂದುವರೆದ್ರೆ ಪ್ರತ್ಯೇಕ ರಾಷ್ಟ್ರವಾಗಿ ವಿಭಜನೆಯಾಗುವ ಸಾಧ್ಯತೆ ಇದೆ ಅಂತ ಡಿ ಕೆ ಸುರೇಶ್ ಅವರು ಹೇಳಿದ್ರು. ಆದ್ರೆ ಪ್ರತ್ಯೇಕ ರಾಷ್ಟ್ರ ಆಗ್ತದೋ ಇಲ್ವೋ ಅದು ಬೇರೆ. ಆದ್ರೆ ಈ ಹೇಳಿಕೆಯಲ್ಲಿ ಅನ್ಯಾಯವನ್ನ ನಿರ್ಭಯವಾಗಿ ಡಿ ಕೆ ಸುರೇಶ್ ಅವರು ಪ್ರಶ್ನಿಸಿದ್ದಾರೆ, ಅದನ್ನ ವ್ಯಕ್ತಪಡಿಸಿದ್ದಾರೆ. ಈಗ ಮತ್ತೆ ಡಿ ಕೆ ಸುರೇಶ್ ಹೇಳಿಕೆ ಬೆನ್ನಲ್ಲೇ Karnataka ದ ಮುಖ್ಯಮಂತ್ರಿ Siddaramaiah ಅವರು ನಮ್ಮ ತೆರಿಗೆಯ ಪಾಲನ್ನ ನಮಗ್ ಕೊಡಿ ಹೀಗಂತ ದೆಹಲಿಯಲ್ಲಿ ನಾಳೆ ಅಂದ್ರೆ ಫೆಬ್ರವರಿ ಏಳಕ್ಕೆ ಪ್ರತಿಭಟನೆಯನ್ನು ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದು BJP ಯ ವಿರುದ್ಧದ ಪ್ರತಿಭಟನೆ ಅಲ್ಲ, ಹಾಗಾಗಿ BJP ನಾಯಕರು ಕೂಡ ನಮಗೆ ಬೆಂಬಲವನ್ನು ಕೊಡಿ ಅಂತ ಆ ಎಲ್ಲ ನಾಯಕರಿಗೆ ಪತ್ರವನ್ನ ಕೂಡ ಬರೆದಿದ್ದಾರೆ. ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಚುಂಬಕ ಗಾಳಿ ಬೀಸ್ತಾ ಏನಿಲ್ಲ, ದಕ್ಷಿಣ ಮತ್ತೆ ಉತ್ತರ ಎಂಬ ಭಿನ್ನಾಭಿಪ್ರಾಯದ ದನಿ ಎದ್ದಿದೆ. ಏನು ಈ tax devolution ನಲ್ಲಿ ಆಗಿರುವ ಅನ್ಯಾಯ ಹೇಳ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಅಟೆನ್ಷನ್ ಪ್ಲೀಸ್, ನಾನು ಚರಣ್ ಐವರ್ನಾಡ್. ಈ ತೆರಿಗೆ ಹಂಚಿಕೆ ಕಡಿತದಿಂದ Karnataka ಕ್ಕೆ ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿದೆ ಅಂತ ಮುಖ್ಯಮಂತ್ರಿ Siddaramaiah ಅವರು ಆರೋಪ ಮಾಡಿದ್ದಾರೆ. ಇದರಿಂದ ಕಳೆದ ನಾಲ್ಕು ವರ್ಷಗಳಲ್ಲಿ ರಾಜ್ಯಕ್ಕೆ ನಲವತ್ತೈದು ಸಾವಿರ ಕೋಟಿ ರೂಪಾಯಿಯ ನಷ್ಟವಾಗಿದೆ. ಕನ್ನಡಿಗರು ಕಟ್ಟುವ ತೆರಿಗೆ ರಾಜ್ಯದ ಕಷ್ಟಕಾಲಕ್ಕೆ ಉಪಯೋಗವಾಗದೆ ಉತ್ತರದ ಯಾವುದೋ ರಾಜ್ಯಗಳಿಗೆ ಹೋಗ್ತಾ ಇದೆ. ಈ ಅನ್ಯಾಯವನ್ನ ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅಂತ Siddaramaiah ಅವರು ಹೇಳಿದ್ದಾರೆ. ಮುಖ್ಯಮಂತ್ರಿಯವರು ಫೆಬ್ರವರಿ ಏಳಕ್ಕೆ ದೆಹಲಿಯಲ್ಲಿ Karnataka ದ ಪರವಾಗಿ ಪ್ರತಿಭಟನೆ ಮಾಡೋದಕ್ಕಿದ್ದಾರೆ. ಇದಕ್ಕೆ BJP ನಾಯಕರ ಬೆಂಬಲವನ್ನು ಕೂಡ ಕೋರಿ ಪತ್ರವನ್ನ ಬರೆದಿದ್ದಾರೆ. ಇದಕ್ಕೆ ಈಗ ತೆಲಂಗಾಣ, ತಮಿಳುನಾಡು ಮತ್ತೆ ಆಂಧ್ರ ಪ್ರದೇಶಗಳು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾವೆ, ಕೇರಳ ಕೂಡ ಜಾಯ್ನ್ ಆಗ್ತಾ ಇದೆ. ಅನ್ಯಾಯ ಆಗಿದ್ಯಾ? ಆಗಿದೆ. ನೀವೇ ನೋಡಿ, ಕೇಂದ್ರ ಸರ್ಕಾರ ಈಗ ರಾಜ್ಯಗಳಿಂದ ಸಂಗ್ರಹಿಸುವ ನೇರ ಮತ್ತೆ ಪರೋಕ್ಷ ತೆರಿಗೆಗಳಲ್ಲಿ ಎಷ್ಟು ಪಾಲನ್ನ ರಾಜ್ಯಕ್ಕೆ ಕೊಡಬೇಕು ಅನ್ನೋದನ್ನ ನಿರ್ಧಾರ ಮಾಡೋದು ಹಣಕಾಸು ಆಯೋಗ. ಈ ಹದಿನೈದನೇ ಹಣಕಾಸು ಆಯೋಗ ದೇಶದ ಅನೇಕ ರಾಜ್ಯಗಳಿಗೆ ಹೆಚ್ಚಿನ ಪಾಲನ್ನ ಕೊಟ್ಟು ಕರ್ನಾಟಕಕ್ಕೆ ಅನ್ಯಾಯ ಮಾಡಿದೆ. ಇದು ಕರ್ನಾಟಕದ ಆರೋಪ, ಇದರ ವಿರುದ್ಧ ಪ್ರತಿಭಟನೆ. ಈಗ ಯಾವ ಮಾನದಂಡಗಳ ಮೂಲಕ ತೆರಿಗೆಯ ಪಾಲನ್ನ ಹಣಕಾಸು ಆಯೋಗ ಕೊಡ್ತದೆ? ಇದನ್ನ ನಿರ್ಧಾರ ಮಾಡುವಾಗ ಆ ರಾಜ್ಯದ ಜನಸಂಖ್ಯೆ, ತಲಾದಾಯದಲ್ಲಿರುವ ವ್ಯತ್ಯಾಸ, ರಾಜ್ಯದ ವಿಸ್ತೀರ್ಣತೆ ಎಷ್ಟಿದೆ, ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಒಂದು ಲೆಕ್ಕಾಚಾರ ಹಾಕಿ ಈ ಎಷ್ಟು ತೆರಿಗೆಯ ಭಾಗವನ್ನು ಕೊಡಬೇಕು ಎನ್ನುವುದನ್ನ ಹಣಕಾಸು ಆಯೋಗ ನಿರ್ಧಾರ ಮಾಡ್ತದೆ. ಈ ಮಾನದಂಡಗಳ ಮೂಲಕ ತೆರಿಗೆಯ ಪಾಲನ್ನ ನಿರ್ಧಾರ ಮಾಡುವಾಗ ಕಡಿಮೆ ತೆರಿಗೆ ಪಾವತಿ ಮಾಡಿದ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವ ರಾಜ್ಯಗಳಿಗೆ ಹೆಚ್ಚಿನ ಪಾಲು ಹೋಗ್ತದೆ. ಆಗ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಬಿಹಾರ, ರಾಜಸ್ಥಾನ ಹೀಗೆ ಮೊದಲಾದ ರಾಜ್ಯಗಳಿಗೆ ಹೆಚ್ಚಿನ ಪಾಲು ಹೋಗ್ತದೆ. ಯಾಕಂದ್ರೆ ಅಲ್ಲಿ ಹೆಚ್ಚು ಜನಸಂಖ್ಯೆ ಇದೆ, ಆದ್ರೆ ಅವರು ತೆರಿಗೆಯನ್ನು ಪಾವತಿ ಮಾಡೋದು ಕಡಿಮೆ. ಆದ್ರೆ ಅತಿ ಹೆಚ್ಚು ತೆರಿಗೆ ಪಾವತಿ ಮಾಡುವ ದಕ್ಷಿಣದ ರಾಜ್ಯಗಳಾದ Karnataka, ತಮಿಳುನಾಡು, ಕೇರಳ ಇವಕ್ಕೆ ಕಡಿಮೆ ಪಾಲು ಸಿಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಆರ್ಥಿಕ ವರ್ಷದವರೆಗೆ ಕೂಡ ಇದೇ ರೀತಿ ನಡೀತಾ ಇತ್ತು. ಈಗ ಹದಿನೈದನೇ ಹಣಕಾಸು ಆಯೋಗ ಬಂದಿದೆ. ಈ ಹಣಕಾಸು ಆಯೋಗ ಈ ತೆರಿಗೆಯ ಪಾಲನ್ನು ಹಂಚುವಾಗ ಅತಿ ಹೆಚ್ಚು ತೆರಿಗೆ ಪಾವತಿ ಮಾಡುವ ಬೇರೆ ರಾಜ್ಯಗಳ ಪಾಲನ್ನು ಕೂಡ ಹೆಚ್ಚು ಮಾಡಿದೆ. ಅಂದ್ರೆ ತಮಿಳುನಾಡು, ಮಹಾರಾಷ್ಟ್ರ, ಒರಿಸ್ಸಾ ರಾಜ್ಯಗಳಿಗೆ ಸಿಗಬೇಕಾಗಿದ್ದ ಹೆಚ್ಚಿನ ಪಾಲನ್ನ ಹೆಚ್ಚು ಕೊಟ್ಟು ಮಾಡಿದೆ ಅದು. ಆದ್ರೆ ಇಲ್ಲಿ ಅನಾಥವಾಗಿದ್ದು Karnataka. ಕನ್ನಡಿಗರಿಗೆ ಇರುವ ಸಿಟ್ಟೇ ಇದು, ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ದಾರೆ ಅಂತ. Karnataka ಬಿಟ್ಟು ಉಳಿದ ದಕ್ಷಿಣದ ರಾಜ್ಯಗಳಿಗೆ ಎರಡ್ ಸಾವಿರದ ಹದಿನೆಂಟು ಮತ್ತೆ ಹತ್ತೊಂಬತ್ತರಲ್ಲಿ ಸಿಕ್ಕಿದ ತೆರಿಗೆ ಪಾಲಿನ ಮೊತ್ತಕ್ಕಿಂತ ಹೆಚ್ಚು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಸಿಕ್ಕಿದೆ. ಎರಡ್ ಸಾವಿರದ ಹದಿನೆಂಟು ಮತ್ತೆ ಹತ್ತೊಂಬತ್ತರಲ್ಲಿ ಕರ್ನಾಟಕಕ್ಕೆ ಸಿಕ್ಕಿದ ತೆರಿಗೆ ಆದಾಯದ ಪಾಲು ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕು ಕೋಟಿ ರೂಪಾಯಿ ಅಷ್ಟೇ. ಅದೇ ಕಡಿಮೆ ಅಂತ ಅನ್ಕೊಂಡ್ರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಸಿಕ್ಕಿದ್ದು ಕೇವಲ ಮೂವತ್ತ ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ತಾರು ಕೋಟಿ ಮಾತ್ರ, ಹಿಂದಿಗಿಂತಲೂ ಕಡಿಮೆ. ಈಗ ಹದಿನೈದನೇ ಹಣಕಾಸು ಆಯೋಗ ಏನು ಲೆಕ್ಕಾಚಾರ ಹಾಕಿದೆ ಅದರಂತೆ ನಾವು ತೆರಿಗೆಯ ಪಾಲನ್ನ ಹಂಚ್ತಾ ಇದ್ದೇವೆ ಅಂತ ಕೇಂದ್ರ ಸರ್ಕಾರ ಆಗಾಗ ಹೇಳ್ತಾ ಬಂದಿದೆ. ಈಗ ಇದನ್ನು ನಾವು ನಂಬಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರವರೆಗೆ ಕರ್ನಾಟಕಕ್ಕೆ ನಾಲ್ಕು ಪಾಯಿಂಟ್ ಏಳು ನಾಲ್ಕು ಶೇಕಡದಷ್ಟು ತೆರಿಗೆ ಪಾಲು ಸಿಗ್ತಾ ಇತ್ತು. ಈ ಹದಿನೈದನೇ ಹಣಕಾಸು ಆಯೋಗ ಈಗ ಅದನ್ನ ಮೂರು ಪಾಯಿಂಟ್ ಆರು ನಾಲ್ಕಕ್ಕೆ ಇಳಿಸಿದೆ. ಈ ಲೆಕ್ಕಾಚಾರವನ್ನ ಹಣಕಾಸು ಆಯೋಗ ಕೇರಳ ಮತ್ತೆ ರಾಜ್ಯಕ್ಕೆ ಮಾತ್ರ ಯಾಕೆ ಉಲ್ಟಾ ಬರುವಂತೆ ಮಾಡಿದೆ? ಯಾಕೆ ಕೇರಳಕ್ಕೆ ಮತ್ತೆ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದೆ? ಉತ್ತರ ಭಾರತದ ಮತ್ತೆ ಮಧ್ಯ ಭಾರತದ ರಾಜ್ಯಗಳಿಗೆ ಕೊಡುತ್ತಿದ್ದ ದೊಡ್ಡ ಪಾಲಿನ ಪಾಲೇನಿದೆ ಹೇಳಿಕೊಳ್ಳುವಂತೆ ಹೆಚ್ಚು ಕಡಿಮೆ ಏನು ಬದಲಾವಣೆ ಆಗಿಲ್ಲ. ಆದ್ರೂ ಅವೇ ಹೆಚ್ಚಿನ ಪಾಲನ್ನ ನುಂಗ್ತಾ ಇದ್ದಾವೆ. ಇವೆಲ್ಲ BJP ಸರ್ಕಾರ ಇರುವ ಸ್ಟೇಟ್ಗಳು. ಈ ಹಿಂದೆ ಕಡಿಮೆ ಪಾಲನ್ನ ತಗೊಳ್ತಾ ಇದ್ದಂತ ಆಂಧ್ರ, ತಮಿಳ್ನಾಡಿನಂತ BJP ಆಡಳಿತ ಇಲ್ಲದ ರಾಜ್ಯಗಳಿಗೆ ಈ ಬಾರಿ ಏರಿಕೆಯಾಗಿದೆ. ಯಾಕೆ? ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತಕ್ಕೆ ಹೋಲಿಸಿದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಒರಿಸ್ಸಾಗೆ ತೆರಿಗೆ ಪಾಲು ಹತ್ತು ಸಾವಿರ ಕೋಟಿಗಿಂತ ಹೆಚ್ಚಾಗಿದೆ. ಆಂಧ್ರಕ್ಕೆ ಎಂಟು ಸಾವಿರದ ಐನೂರ ಐವತ್ತೊಂದು ಕೋಟಿ ರೂಪಾಯಿಗಿಂತ ಹೆಚ್ಚು ಸಿಕ್ಕಿದೆ. ತಮಿಳುನಾಡಿಗೆ ಹನ್ನೊಂದು ಸಾವಿರದ ಇಪ್ಪತ್ತಾರು ಕೋಟಿ ರೂಪಾಯಿಗಿಂತ ಹೆಚ್ಚು ಪಾಲು ಸಿಕ್ಕಿದೆ. ಆದ್ರೆ ಕರ್ನಾಟಕಕ್ಕೆ ಸಿಕ್ಕಿದ್ದು ಎಷ್ಟು? ಕೇವಲ ಏರಿಕೆಯಾಗಿದ್ದು ಎಷ್ಟು? ಒಂದು ಸಾವಿರದ ಮುನ್ನೂರ ಐವತ್ತೆಂಟು ಕೋಟಿ ಮಾತ್ರ ಏರಿಕೆಯಾಗಿದೆ. ಅದು ಮೂರು ಪಾಯಿಂಟ್ ಎಂಟು ಪರ್ಸೆಂಟ್ ಮಾತ್ರ. ಹದಿನಾಲ್ಕನೇ ಹಣಕಾಸು ಆಯೋಗ ಹೇಳಿದ ಹಾಗೆ ಪಾಲನ್ನು ಕೊಡೋದಕ್ಕೆ ಹೋದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕಕ್ಕೆ ಸಿಗಬೇಕಾಗಿದ್ದು ನಲವತ್ತೆಂಟು ಸಾವಿರದ ಐನೂರ ಹದಿನೇಳು ಕೋಟಿ ರೂಪಾಯಿ. ಆದ್ರೆ ಸಿಕ್ಕಿದ್ದು ಎಷ್ಟು ಗೊತ್ತಾ? ಮೂವತ್ತೇಳು ಸಾವಿರದ ಇನ್ನೂರ ಐವತ್ತೆರಡು ಕೋಟಿ ಮಾತ್ರ. ಮೋದಿ ಸರ್ಕಾರ ಈ ಒಂದೇ ಆರ್ಥಿಕ ವರ್ಷದಲ್ಲಿ ಕರ್ನಾಟಕಕ್ಕೆ ಹನ್ನೊಂದು ಸಾವಿರದ ಇನ್ನೂರ ಅರವತ್ತೈದು ಕೋಟಿ ರೂಪಾಯಿಯ ಮೋಸವನ್ನ ಮಾಡಿದೆ. ಸರಿಯಪ್ಪ, ಆರ್ಥಿಕ ಸಚಿವೆ Nirmala Sitharaman ಅವರು ತಮಿಳುನಾಡಿನ ಮಧುರೈ ಮೂಲದವರು. ಕರ್ನಾಟಕಕ್ಕೆ ಬಂದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಕರ್ನಾಟಕದಿಂದ ಗೆದ್ದು ಸಂಸದೆ ಆದ್ರು. ರಕ್ಷಣೆ ಅದು ಇದು ಅಂತ ಈಗ ಆರ್ಥಿಕ ಸಚಿವೆ ಆಗಿದ್ದಾರೆ. ಕರ್ನಾಟಕದವರು ಅಲ್ಲದೇ ಇರಬಹುದು, ಆದ್ರೆ ಗೆದ್ದಿದ್ದು ಕರ್ನಾಟಕದ ಜನತೆಯ ಓಟಿನಿಂದ ಅಲ್ವಾ? ಈಗ ಕರ್ನಾಟಕವನ್ನೇ ಮರೆತು ಬಿಟ್ಟಿದ್ದಾರೆ. ಗೆಲ್ಲಿಸಿದ ತಪ್ಪಿಗೆ ಇವತ್ತು ತೆರಿಗೆ ಹಂಚಿಕೆಯಲ್ಲಿ ಈ ರೀತಿಯ ಅನ್ಯಾಯವನ್ನ ಮಾಡಿದ್ದಾರಾ? ಸರಿ, ಇವರು ಗೆದ್ದಿದ್ದು ಮಾತ್ರ ಕರ್ನಾಟಕದಿಂದ, ಆದ್ರೆ ಇವರು ಕರ್ನಾಟಕದವರು ಅಲ್ಲ. ಹಾಗಂತಲೇ ಹೇಳೋಣ. ತೆರಿಗೆ ಪಾಲಿನಲ್ಲಿ ಇಷ್ಟು ಕಡಿಮೆ ಮಾಡುವಾಗ ಕರ್ನಾಟಕದಲ್ಲೇ ಹುಟ್ಟಿ ಕನ್ನಡಿಗರ ಓಟಿನಿಂದಲೇ ಗೆದ್ದಂತ BJP ಸಂಸದರು ಏನು ಮೌನವಾಗಿದ್ದಾರೆ? ಯಾಕೆ ಮೌನವಾಗಿದ್ದಾರೆ? ಮೋದಿ ಅವರು ಇವರಿಗೆ ಕಣ್ಕಟ್ ಬಾಯಿ ಮುಚ್ಚು ಅಂತ ಪನಿಷ್ಮೆಂಟ್ ಏನಾದ್ರೂ ಕೊಟ್ಟಿದ್ದಾರಾ? ಪ್ರಧಾನಿ narendra modi ಅವರು ಕನ್ನಡಿಗರಿಗೆ ಅನ್ಯಾಯ ಮಾಡಿದ್ದಾರೆ. ಈಗ ಇವರ ರಾಜ್ಯಕ್ಕೆ ಎಷ್ಟು ಕೊಟ್ಟಿದ್ದಾರೆ ಗೊತ್ತಾ? ಗುಜರಾತ್ಗೆ ಈ ಬಾರಿ ತೆರಿಗೆ ಪಾಲಿನಲ್ಲಿ ಶೇಕಡ ಐವತ್ತ ಒಂದು ಪರ್ಸೆಂಟ್ ಏರಿಕೆಯಾಗಿದೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಇಪ್ಪತ್ತ ಮೂರು ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು ಕೋಟಿ ತೆಗೆದುಕೊಳ್ತಾ ಇದ್ದಂತ ಗುಜರಾತ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಮೂವತ್ತೈದು ಸಾವಿರದ ಐನೂರ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನ ತೆಗೆದುಕೊಳ್ತಾ ಇದೆ. ಅಂದ್ರೆ ಹನ್ನೆರಡು ಸಾವಿರದ ಮೂವತ್ತಾರು ಕೋಟಿ ರೂಪಾಯಿ ಹೆಚ್ಚು ಗುಜರಾತಿಗೆ ಹೋಗ್ತಾ ಇದೆ. ಗುಜರಾತ್ನಷ್ಟು ಬೇರೆ ಯಾವ ರಾಜ್ಯಕ್ಕೂ ಸಿಕ್ಕಿಲ್ಲ. ಇದಕ್ಕೆ ಕಾರಣ BJP ಏನಿದೆ ಗುಜರಾತ್ನಲ್ಲಿ ಮತ್ತೆ ಅಧಿಕಾರಕ್ಕೆ ಬರೋದಕ್ಕೆ ಅನೇಕ ಸವಾಲುಗಳನ್ನ ಎದುರಿಸಬೇಕಾಗ್ತಾ ಇದೆ. ಅವರಿಗೆ ಅಲ್ಲಿ ಗೆಲ್ಲುವುದಕ್ಕೆ ಅಷ್ಟು ಸುಲಭವಾಗಿಲ್ಲ. ಗುಜರಾತ್ ಮಾಡೆಲ್ ಅಂತ ಹೇಳೋದು ಒಂದು ದೊಡ್ಡ ಸುಳ್ಳು ಅಂತ ಈಗ ದೇಶಕ್ಕೆ ಗೊತ್ತಾಗಿದೆ. ಹೀಗಾಗಿ ಇಲ್ಲಿಗೆ ಹೆಚ್ಚಿನ ಪಾಲನ್ನ ಅವರು ಕೊಟ್ಟಿದ್ದಾರೆ. ಇನ್ನು ದಕ್ಷಿಣ ಭಾರತದಲ್ಲಿ ತಮ್ಮ ಹಿಡಿತವನ್ನ ಸರಿಯಾಗಿ ಸಾಧಿಸೋದಕ್ಕಾಗಿ ತಮಿಳುನಾಡು, ಆಂಧ್ರಗಳಿಗೆ ತೆರಿಗೆ ಪಾಲನ್ನ ಹೆಚ್ಚು ಮಾಡ್ತಾ ಇದೆ. ಆದ್ರೆ ಕರ್ನಾಟಕಕ್ಕೆ ಮತ್ತೆ ಕೇರಳಕ್ಕೆ ಮೋದಿ ಅನ್ಯಾಯ ಮಾಡಿದ್ದಾರೆ. ಕೇರಳ ಕೂಡ ಕೇಂದ್ರದ ಈ ಅನ್ಯಾಯದ ನಡೆಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ತೆರಿಗೆ ಆದಾಯದಲ್ಲಿ ರಾಜ್ಯ ಸಂಗ್ರಹಿಸುವ ಪ್ರತಿ ನೂರು ರೂಪಾಯಿಗೆ ಕೇರಳಕ್ಕೆ ಕೇವಲ ಇಪ್ಪತ್ತೊಂದು ರೂಪಾಯಿ ಸಿಗ್ತಾ ಇದೆ.
ಉತ್ತರ ಪ್ರದೇಶಕ್ಕೆ ನಲವತ್ತಾರು ರೂಪಾಯಿ ಹೋಗ್ತಾ ಇದೆ ಅಂತ ಕೇರಳದ ಆರ್ಥಿಕ ಸಚಿವ ಕೆ ಎನ್ ಬಾಲಗೋಪಾಲ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಹಣಕಾಸು ಆಯೋಗ ಅದೊಂದು ಇಂಡಿಪೆಂಡೆಂಟ್ ಬಾಡಿ. ಕೇಂದ್ರ ಅದರ ಜೊತೆ ಯಾವುದೇ ರೀತಿಯ ಹಿಂಬಾಗಿಲಿನ ಮುಂಬಾಗಿಲಿನ ಫಾರ್ಮಲ್ ಇನ್ಫಾರ್ಮಲ್ ಮಾತುಕತೆ ಮಾಡುವ ಹಾಗೆ ಇಲ್ಲ. ಹಾಗೆ ಅದೊಂದು ಅಸಂವಿಧಾನಿಕ ಆಗ್ತದೆ. ಹಾಗಾಗಿ ಹಣಕಾಸು ಆಯೋಗ ಏನು ಹೇಳಬೇಕನ್ನುವುದನ್ನ, ಹೇಗೆ ಆದಾಯವನ್ನ ಹಂಚಬೇಕೆನ್ನುವುದನ್ನ ಕೇಂದ್ರ ನಿರ್ಧರಿಸುವುದಕ್ಕೆ ಸಾಧ್ಯ ಇಲ್ಲ. ಹೀಗಂತ ನಿಮಗೆ ಯಾರಾದ್ರೂ ಸಮರ್ಥನೆಯನ್ನ ಕೊಟ್ರೆ ನಾನೊಂದು ಘಟನೆಯನ್ನ ನಿಮಗೆ ನೆನಪು ಮಾಡ್ತೇನೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಾಗ ಹಣಕಾಸು ಆಯೋಗದ ಜೊತೆಗೆ ಹಿಂದಿನ ಬಾಗಿಲಿನಿಂದ ಅಸಂವಿಧಾನಿಕವಾಗಿ ಮಾತುಕತೆಯನ್ನ ನಡೆಸಿದ್ರು. ಆಗ ರಾಜ್ಯಗಳಿಗೆ ಸೇರಬೇಕಾಗಿದ್ದ ತೆರಿಗೆ ಆದಾಯದ ಪಾಲನ್ನ ಕಡಿಮೆ ಮಾಡುವುದಕ್ಕೆ ಹಣಕಾಸು ಆಯೋಗದ ಮೇಲೆ ಒತ್ತಡವನ್ನ ಹೇರಿದ್ರು. ಅದಕ್ಕೆ ಹಣಕಾಸು ಆಯೋಗ ಮತ್ತೆ ಮೋದಿ ಅವರ ಮಧ್ಯೆ ಮಧ್ಯವರ್ತಿಯಾಗಿ ಕೆಲಸ ಮಾಡಿದ್ದು ನೀತಿ ಆಯೋಗದ C E O B V R Subrahmanyam. ಆಗ ಹಣಕಾಸು ಆಯೋಗದ ಚೇರ್ಮನ್ ಆಗಿದ್ದ ಆರ್ ಬಿ ಐನ ಎಕ್ಸ್ ಗವರ್ನರ್ ಆಗಿದ್ದ why we Reddy ಅವರು ಅದಕ್ಕೆ ವಿರೋಧವನ್ನ ಮಾಡಿದ್ರು. ಅವರು ನೇರವಾಗಿ ಸುಬ್ರಹ್ಮಣ್ಯಂ ಅವರಿಗೆ, ಅಪ್ಪ ಹೋಗಿ ನಿಮ್ಮ ಬಾಸ್ಗೆ ಅಂದ್ರೆ ಪ್ರಧಾನಿಗೆ ಹೇಳಿ, ಅವರಿಗೆ ಬೇರೆ ಯಾವುದೇ ಆಯ್ಕೆ ಇಲ್ಲ ಅಂತ ಅವರು ನೇರವಾಗಿ ಹೇಳಿದ್ರು. ಈ Centre for Social and Economic Progress C S E P ಇದು ಆಯೋಜನೆ ಮಾಡಿದ್ದಂತ ಭಾರತದ ಹಣಕಾಸು ವರದಿಗಳ ಕುರಿತಾದ ಒಂದು ವಿಚಾರ ಸಂಕಿರಣದಲ್ಲಿ ಪ್ಯಾನಲಿಸ್ಟ್ ಆಗಿ ಸುಬ್ರಹ್ಮಣ್ಯಂ ಅವರು ಈ ಮಾತನ್ನ ಹೇಳಿದ್ರು. ಅವರು ಭಾಷಣ ಮಾಡುವಾಗ ಆ ಕಾರ್ಯಕ್ರಮದ ಲೈವ್ ಯೂಟ್ಯೂಬ್ ನಲ್ಲಿ ಹೋಗ್ತಾ ಇತ್ತು. ತಕ್ಷಣ ಆ ಯೂಟ್ಯೂಬ್ ಲೈವ್ ಅನ್ನ ನಿಲ್ಲಿಸಿ ವಿಡಿಯೋವನ್ನ ಡಿಲೀಟ್ ಕೂಡ ಮಾಡಲಾಯಿತು. ಆಗ ಆ ಹದಿನಾಲ್ಕನೇ ಹಣಕಾಸು ಆಯೋಗ ಏನಿತ್ತು ಅದು ಏನೇನು ರೆಕಮೆಂಡ್ ಮಾಡಿತ್ತು ಅದನ್ನ ಮೋದಿ ಸರ್ಕಾರ ತಿರಸ್ಕಾರ ಮಾಡಿತ್ತು. ಯಾವಾಗ ಹಣಕಾಸು ಆಯೋಗ ಮೋದಿಗೆ ಬಗ್ಗಲಿಲ್ವೋ ಎರಡೇ ದಿನಗಳಲ್ಲಿ ಇಡೀ ದೇಶದ ಬಜೆಟ್ ಅನ್ನ ಬರೆದ್ರು. ಯಾಕಂದ್ರೆ ಹಣಕಾಸು ಆಯೋಗದ ವರದಿ ಬರುವುದು ತಡವಾಯಿತು, ಆ ಹೊತ್ತಿಗೆ ಎಲ್ಲ ಬಜೆಟ್ ಬರೆಯಲಾಗಿತ್ತು ಅಂತ ಅವರಿಗೆ ಹೇಳಿಕೊಳ್ಳುವುದಕ್ಕೆ ಒಂದು ನೆಪ ಸಿಗ್ತದೆ. ಹಾಗಾಗಿ ತುರಾತುರಿಯಲ್ಲಿ ಇದನ್ನ ಮಾಡಿದ್ರು. ನೀತಿ ಆಯೋಗದ ಕಾನ್ಫರೆನ್ಸ್ ಹಾಲ್ನಲ್ಲಿ ಕೂತು ಕೇವಲ ನಾಲ್ಕು ಜನ ಕೂತು ಇಡೀ ದೇಶದ ಬಜೆಟ್ ಅನ್ನ ಎರಡೇ ದಿನದಲ್ಲಿ ಬರೆದ್ರು ಅಂತ ಸುಬ್ರಹ್ಮಣ್ಯಂ ಅವರು ಆ ಪೆನೆಲ್ ನಲ್ಲಿ ಹೇಳಿದ್ರು. ಅಂದ್ರೆ ತಾವು ಅಧಿಕಾರಕ್ಕೆ ಬಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ವತಂತ್ರ ಸಂಸ್ಥೆಯಾದ ಹಣಕಾಸು ಆಯೋಗವನ್ನ ತಮ್ಮ ಬುಟ್ಟಿಗೆ ಹಾಕಿಕೊಳ್ಳುವುದಕ್ಕೆ, ಅದರ ಕುತ್ತಿಗೆಗೆ ಸಂಕೋಲೆ ಹಾಕಿ ಅದನ್ನ ನಿಯಂತ್ರಣ ಮಾಡುವುದಕ್ಕೆ ಮೋದಿ ಸರ್ಕಾರ ತಂತ್ರ ಹೂಡಿತ್ತು. ಈಗ ರಾಜ್ಯಗಳಿಗೆ ಎಷ್ಟು ಪಾಲನ್ನ ಕೊಡಬೇಕು ಅನ್ನುವುದನ್ನ ರಾಜಕೀಯ ತಂತ್ರಗಳ ಭಾಗವಾಗಿ ಹಣಕಾಸು ಆಯೋಗಕ್ಕೆ ಮೋದಿ ಸರ್ಕಾರವೇ ಯಾಕೆ ಹೇಳಿರಬಾರ್ದು? ಯಾಕೆ ಹಣಕಾಸು ಆಯೋಗವನ್ನ ಅದು ನಿಯಂತ್ರಿಸಬಾರ್ದು? ನಿಯಂತ್ರಿಸುವ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಇನ್ನು Karnataka, ಕೇರಳ, ತಮಿಳುನಾಡು ಮೊದಲಾದ ದಕ್ಷಿಣದ ರಾಜ್ಯಗಳಿಗೆ ಅನ್ಯಾಯವಾಗಿದೆ. ನಾಳೆ ಫೆಬ್ರವರಿ ಏಳಕ್ಕೆ Karnataka ದ ಮುಖ್ಯಮಂತ್ರಿ Siddaramaiah ಅವರು ದೆಹಲಿಯಲ್ಲಿ ಡೆಲ್ಲಿ ಚಲೋ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆಗೆ ತಮಿಳುನಾಡು, ಕೇರಳ, ತೆಲಂಗಾಣ ಕೂಡ ಬೆಂಬಲ ಕೊಡ್ತಾ ಇದೆ. BJP ಯ ಅನ್ಯಾಯದ ವಿರುದ್ಧ ದಕ್ಷಿಣದ ರಾಜ್ಯಗಳು ಒಂದಾಗುವ ಲಕ್ಷಣ ಇದರಲ್ಲಿ ಕಾಣ್ತಾ ಇದೆ. ಡಿ ಕೆ ಸುರೇಶ್ ಅವರು ಹೇಳಿದ ಹಾಗೆ ನಮಗೆ ಪ್ರತ್ಯೇಕ ರಾಷ್ಟ್ರ ಬೇಡ, ಕನ್ನಡಿಗರಿಗೆ ಏನು ದಕ್ಕಬೇಕು ಅದನ್ನಷ್ಟೇ ಅವರು ಕೊಡ್ಲಿ ಅಷ್ಟೇ.